ಆತ್ಮೀಯ ಸ್ನೇಹಿತರೆ, ತಮಗೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. 2024 ತಮ್ಮ ಬದುಕಿನಲ್ಲಿ ಅದ್ಭುತವಾಗಿರ್ತಕ್ಕಂಥ ಬದಲಾವಣೆಗಳನ್ನು ತರಲಿ ಅಂತ ಆಶಿಸುತ್ತಾ, 2024 ಸಂಪೂರ್ಣ ವರ್ಷ ತಮ್ಮ ಬದುಕು ನಿಂತ ನೀರಾಗದೆ ಹರಿಯುವ ನದಿಯಂತಾಗಲಿ. ನಮ್ಮೆಲ್ಲರ ಮನಸ್ಸುಗಳು ಜಾತಿ ಧರ್ಮದ ಗಡಿಯಾಚೆ ಚಿಂತಿಸುವಂತಾಗಲಿ. ನಾನು ಎಂಬ ಅಹಂ ಅಳಿದು ನಾವು ಎಂಬ ಸಮತೆ ಮೂಡಿ ಬರಲಿ. ಹೊಸ ವರ್ಷದ ಈ ಶುಭ ಸಂದರ್ಭದಲ್ಲಿ ವಿಶೇಷವಾಗಿ ಒಂದಿಷ್ಟು ಹೊಸದಾಗಿರ್ತಕ್ಕಂಥ ಸಂಕಲ್ಪಗಳನ್ನ ಮಾಡುವುದರ ಮೂಲಕ ಹೊಸ ವರ್ಷವನ್ನ ಸ್ವಾಗತಿಸೋಣ. ಬಹುತೇಕವಾಗಿ ಹೊಸ ವರ್ಷ ಬಂತು ಅಂತಂದ್ರೆ ಎಲ್ಲಾ ಯುವಕರು ಹೊಸದಾಗಿರ್ತಕ್ಕಂಥ ಯೋಜನೆಗಳನ್ನ ಹಾಕೊಳ್ತೀರಿ. ವಿಶೇಷವಾಗಿ ಇಲ್ಲಿಯವರೆಗೆ ಮದ್ಯಪಾನ ಮಾಡದಿರುವವರೂ ಕೂಡ ಹೊಸದಾಗಿ ಮದ್ಯಪಾನ ಮಾಡುವುದಕ್ಕೆ ಪ್ಲಾನ್ಗಳನ್ನು ಹಾಕೊಳ್ತಾ ಇರ್ತೀರಿ. ಎಲ್ಲಿ ಓಡಾಡಬೇಕು, ಎಲ್ಲಿ ಕುಣಿಬೇಕು, ಯಾವ ರೀತಿಯಾಗಿರ್ತಕ್ಕಂತಹ ಎಂಜಾಯ್ ಮಾಡಬೇಕು ಅನ್ನತಕ್ಕಂತಹ ಮನಸ್ಥಿತಿಯಲ್ಲಿಯೇ ಬಹುತೇಕ ಜನರು ಇರ್ತಿರ್ತೀರಿ. ಹಾಗಾಗಿ ಈ ಸಂದರ್ಭದಲ್ಲಿ ಒಂದಿಷ್ಟು ಹೊಸದಾಗಿರ್ತಕ್ಕಂಥ ಸಂಕಲ್ಪಗಳನ್ನ ಮಾಡುವುದರ ಮೂಲಕ ಹೊಸ ವರ್ಷವನ್ನ ಸ್ವಾಗತಿಸುವ ಪ್ರಯತ್ನವನ್ನ ಮಾಡೋಣ. ಹಾಗಾದ್ರೆ ಸಂಕಲ್ಪಗಳು ಯಾವುವು ಅಂತಂದ್ರೆ, ಬಹಳ ಮುಖ್ಯವಾಗಿ ಮೊದಲನೇ ಸಂಕಲ್ಪ, ಪ್ರತಿ ಚಿಕ್ಕ ಗೆಲುವುಗಳನ್ನು ಆನಂದಿಸುತ್ತೇನೆ ಎಂದು ಪ್ರತಿಜ್ಞೆ ಮಾಡಿ. ಈ ಸಂಕಲ್ಪ ನಿಮ್ಮ ಜೀವನದಲ್ಲಿ ದೊಡ್ಡ ಗೆಲುವಿಗೆ ಕಾರಣವಾಗ್ತದೆ ಅಂತ. ಅಂದ್ರೆ ಪ್ರತಿ ದಿನವೂ ಕೂಡ ನಾವು ಹಾಕೊಂಡಿರ್ತಕ್ಕಂತ ಒಂದು ಸಣ್ಣ ಸಣ್ಣ ಚಾಲೆಂಜ್ ಅನ್ನು ಕೂಡ ಅದ್ಭುತವಾಗಿ ಕಂಪ್ಲೀಟ್ ಮಾಡಿದ್ವಿ ಅಂತಂದ್ರೆ ಅದನ್ನ ಖುಷಿ ಪಡ್ತಕ್ಕಂತ ಮನಸ್ಥಿತಿಯನ್ನ ಮೊದಲು ನಾವು ಬೆಳೆಸ್ಕೊಳ್ಬೇಕು. ಪ್ರತಿದಿನ ಮುಂಜಾನೆ ಇಷ್ಟು ಗಂಟೆಗೆ ಏಳಬೇಕು ಅಂತ ನಾನು ಡಿಸೈಡ್ ಮಾಡಿದೆ, ಅಷ್ಟು ಗಂಟೆಗೆ ಎದ್ನಿ ಅಂತಂದ್ರೆ ನಾನು ಅವತ್ತು ಖುಷಿ ಪಡಬೇಕು, ನನ್ನ ಜೀವನದಲ್ಲಿ ಇಲ್ಲಿಯವರೆಗೆ ಮಾಡದೇ ಇರತಕ್ಕಂತ ಅಂಶವನ್ನ ಮಾಡಿದ್ದೇನೆ. ಇನ್ನು ಒಂದು ಗಂಟೆ ಒಂದು ಕಡೆ ಕುಂತು ಓದಬೇಕು ಅಂತ ಡಿಸೈಡ್ ಮಾಡಿದ್ರೆ, ಒಂದು ಗಂಟೆ ಒಂದು ಸ್ಥಳದಲ್ಲಿ ಕುಂತು ನೀವು ಅಧ್ಯಯನ ಮಾಡಿದ್ರಿ ಅಂತಂದ್ರೆ ನೀವು ವಿಚಾರ ಮಾಡಬೇಕು, ಓಹೋ ಅದ್ಭುತವಾಗಿರ್ತಕ್ಕಂಥ ಬದಲಾವಣೆಯನ್ನು ಇವತ್ತು ನಾನು ಕಂಡುಕೊಂಡೆ ಅಂತ. ಅಂದ್ರೆ ನಮ್ಮ ಜೀವನದಲ್ಲಿ ನಾವು ಹಾಕೊಂಡಿರ್ತಕ್ಕಂಥ ಸಣ್ಣ ಸಣ್ಣ ಕಾರ್ಯವನ್ನು ಕೂಡ ಯಶಸ್ವಿಯಾಗಿ ಪೂರೈಸ್ತೀವಿ ಅಂತಂದ್ರೆ, ಅದನ್ನ ಸಂತೋಷ ಪಡ್ತಕ್ಕಂಥ ಮನಸ್ಥಿತಿಯನ್ನ ನಮ್ಮಲ್ಲಿ ಬೆಳೆಸ್ಕೊಂಡಿವಿ ಅಂತಂದ್ರೆ ನಮ್ಮ ಜೀವನದಲ್ಲಿ ಬಹುದೊಡ್ಡದಾಗಿರ್ತಕ್ಕಂಥ ಗೆಲುವಿಗೆ ಈ ಸಂಕಲ್ಪ ಕಾರಣ ಆಗ್ತದೆ ಅಂತ. ಯಾಕಂತಂದ್ರೆ ದೊಡ್ಡ ಗೆಲುವನ್ನ ನೀವು ಪಡಿಬೇಕು ಅಂತಂದ್ರೆ ಅದರ ಅಡಿಯಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ಹಂತವನ್ನು ಕೂಡ, ಪ್ರತಿಯೊಂದು ಗೆಲುವನ್ನು ಕೂಡ ಖುಷಿ ಪಡ್ತಕ್ಕಂಥ ಮನಸ್ಥಿತಿಯನ್ನ ನಮ್ಮಲ್ಲಿ ಬೆಳೆಸ್ಕೊಂಡಿವಿ ಅಂತಂದ್ರೆ ನಮ್ಮ ಜೀವನದಲ್ಲಿ ಅದ್ಭುತವಾಗಿರ್ತಕ್ಕಂಥ ಬದಲಾವಣೆ ಆಗ್ತದೆ. ಹಾಗಾಗಿ ಮೊದಲನೇ ಸಂಕಲ್ಪ, ಪ್ರತಿ ಚಿಕ್ಕ ಗೆಲುವನ್ನು ಆನಂದಿಸುತ್ತೇನೆ ಎಂದು ಸಂಕಲ್ಪ ಮಾಡಿ. ಈ ಸಂಕಲ್ಪ ನಿಮ್ಮನ್ನು ಮಾನಸಿಕವಾಗಿ ಬಹುದೊಡ್ಡ ಗೆಲುವಿಗೆ ಪ್ರೇರೇಪಿಸ್ತದೆ ಅಂತ. ಇನ್ನೊಂದು ಎರಡನೇದಾಗಿರ್ತಕ್ಕಂಥ ಸಂಕಲ್ಪ ಅಂತಂದ್ರೆ, ಗೆಲ್ಲಬೇಕಾಗಿರುವುದು ನನ್ನೊಳಗಿನ ಶತ್ರುಗಳನ್ನ ಹೊರತಾಗಿ ಬೇರೆಯವರನ್ನಲ್ಲ ಎಂದು ಸಂಕಲ್ಪ ಮಾಡಿ. ಈ ಸಂಕಲ್ಪ ನಮ್ಮನ್ನು ಜೊತೆಗೆ ನಮ್ಮಲ್ಲಿರುವ ನಕಾರಾತ್ಮಕ ಅಂಶಗಳನ್ನ ದೂರ ಮಾಡ್ತದೆ ಅಂತ. ಯಾಕಂತಂದ್ರೆ ನಾವು ಬಹಳ ಜನ ಏನ್ ವಿಚಾರ ಮಾಡ್ತೀವಿ ಅಂತಂದ್ರೆ, ನಾವು ಗೆಲ್ಲಬೇಕು, ಏನಾದ್ರೂ ಒಂದು ಸಾಧಿಸ್ಬೇಕು ಅಂತಂದ್ರೆ ಸುತ್ತಮುತ್ತಲಿರ್ತಕ್ಕಂಥವ್ರು ಎಲ್ಲರನ್ನ ತುಳಿದ ಮೇಲೆ ಹೋಗ್ಬೇಕು ಅಂತ ಇಲ್ಲ ಸ್ನೇಹಿತರೆ. ಗೆಲ್ಲಬೇಕು ಅಂತಂದ್ರೆ ಮೊದಲು ನಮ್ಮ ಅಂತರಾಳದೊಳಗಿರ್ತಕ್ಕಂಥ ನಕಾರಾತ್ಮಕ ಅಂಶಗಳನ್ನ ಗೆಲ್ಲಬೇಕು, ನಮ್ಮಲ್ಲಿರ್ತಕ್ಕಂಥ ನೆಗೆಟಿವಿಟಿಯನ್ನ ಗೆಲ್ಲಬೇಕು, ನಮ್ಮಲ್ಲಿರ್ತಕ್ಕಂಥ ಆಗುವುದಿಲ್ಲ ಅನ್ನತಕ್ಕಂಥ ಮೂರ್ಖ ಮನಸ್ಥಿತಿ ಏನಿರ್ತದಲ್ಲ ಆ ಮನಸ್ಥಿತಿಯನ್ನ ಮೀರಿ ನಿಲ್ತಕ್ಕಂಥ ಸಾಮರ್ಥ್ಯವನ್ನ ಬೆಳೆಸ್ಕೊಳ್ಬೇಕು. ಮದ್ಯಪಾನ ಧೂಮಪಾನ ಮಾಡುವ ಚಟ ಇದ್ರೆ ಇವತ್ತಿನಿಂದ ಅದನ್ನ ಬಿಡ್ತೀನಿ ಅನ್ನತಕ್ಕಂಥ ಧನಾತ್ಮಕವಾಗಿರ್ತಕ್ಕಂಥ ಸಂಕಲ್ಪವನ್ನ ಮಾಡಬೇಕು. ಹೀಗೆ ನಮ್ಮಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ನಕಾರಾತ್ಮಕ ಅಂಶಗಳ ಮೇಲೆ ಗೆಲುವು ಸಾಧಿಸೋದಿದೆಯಲ್ಲ, ಅದು ನಿಜವಾಗಿರ್ತಕ್ಕಂಥ ಗೆಲುವು ಅಂತ ನಾವು ಭಾವಿಸ್ಬೇಕು. ಹಾಗಾಗಿ ಎರಡನೇದಾಗಿರ್ತಕ್ಕಂಥ ಸಂಕಲ್ಪ ಅಂತಂದ್ರೆ ಗೆಲ್ಲಬೇಕಾಗಿರುವುದು ನಮ್ಮೊಳಗಿನ ನಕಾರಾತ್ಮಕ ಅಂಶಗಳ ಹೊರತೆ ಬೇರೆಯವರನ್ನ ಅಲ್ಲ ಅಂತ ಪ್ರತಿಜ್ಞೆಯನ್ನ ಮಾಡಬೇಕು, ಸಂಕಲ್ಪವನ್ನ ಮಾಡಬೇಕು. ಇನ್ನು ಮೂರನೇದಾಗಿರ್ತಕ್ಕಂಥ ಸಂಕಲ್ಪ ಅಂತಂದ್ರೆ ಪ್ರತಿದಿನ ವಾಯುವಿಹಾರ ಯೋಗಾಭ್ಯಾಸವನ್ನ ಇನ್ಮೇಲೆ ಮಾಡ್ತೀನಿ ಅನ್ನತಕ್ಕಂಥ ಸಂಕಲ್ಪವನ್ನ ಮಾಡಿ. ಇದು ನಿಮ್ಮ ಜೀವನದಲ್ಲಿ ಶಿಸ್ತುಬದ್ಧವಾಗಿರ್ತಕ್ಕಂಥ ಬೆಳವಣಿಗೆಗೆ ಇದು ಪೂರಕವಾಗ್ತದೆ ಅಂತ ಬಹಳ ಅದ್ಭುತವಾಗಿರ್ತಕ್ಕಂಥ ಸಂಕಲ್ಪ. ಯಾಕಂತಂದ್ರೆ ಇಲ್ಲಿಯವರೆಗೆ ನಾವು ಯೋಗಾಭ್ಯಾಸ ಅಂತಂದ್ರೆ ಸಮೀಪ ಹೋಗೋದಿಲ್ಲ, ವಾಯುವಿಹಾರದ ಕಡೆ ಮುಖ ಎತ್ತಿಯೂ ಕೂಡ ನೋಡೋದಿಲ್ಲ, ಮುಂಜಾನೆ 8 ಗಂಟೆ ಆಗುವವರೆಗೂ ಕೂಡ ಹಾಸಿಗೆಯಲ್ಲಿ ಬಿದ್ದು ಹೊರಳಾಡ್ತಿರ್ತೀವಿ. ಸ್ನೇಹಿತರೆ, ಅರ್ಥ ಮಾಡ್ಕೊಳ್ಳಿ, ಪ್ರತಿದಿನ ಯೋಗಾಭ್ಯಾಸ ವಾಯುವಿಹಾರವನ್ನ ಮಾಡ್ತಕ್ಕಂಥದನ್ನ ರೂಢಿ ಮಾಡ್ಕೊಂಡ್ರಿ ಅಂತಂದ್ರೆ ಒಂದು 2-3 ತಿಂಗಳಲ್ಲಿ ನಿಮ್ಮ ಜೀವನದಲ್ಲಿ ಅದ್ಭುತವಾಗಿರ್ತಕ್ಕಂಥ ಬದಲಾವಣೆಯನ್ನ ನಾವು ಕಾಣ್ಕೊಳ್ತೀವಿ ಅಂತ. ನೋಡಿ, ಇಡೀ ಜೀವನ ನಾವು ಬೇರೆಯವರ ಸಲುವಾಗಿ ಸವಿಸ್ತೀವಿ, ನಮ್ಮ ಇಡೀ ಬದುಕು ಬೇರೆಯವರ ಸಲುವಾಗಿ ಸಮರ್ಪಣೆ ಮಾಡ್ತೀವಿ. ಆದ್ರೆ ಒಂದು ದಿನಕ್ಕೆ 1 ಗಂಟೆ ನಮ್ಮ ದೇಹಕ್ಕಾಗಿ ಮೀಸಲಿಡ್ತಕ್ಕಂಥ ಕೆಲಸವನ್ನ ಮಾಡೋಣ. ಯಾಕಂತಂದ್ರೆ ನಮ್ಮ ಹೃದಯ ನಾವು ಹುಟ್ಟಿನಂದಿಲಿಂದ ಸಾಯುವವರೆಗೆ ಅದು ಬಡ್ಕೊಳ್ತದೆ. ನಮ್ಮ ದೇಹದಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಅವಯವಗಳು ಕೂಡ ನಾವು ಸಾಯುವವರೆಗೂ ಕೂಡ ಕೆಲಸ ಮಾಡ್ತವೆ ಅಂತಂದ್ಮೇಲೆ ಅದನ್ನು ಗಟ್ಟಿಯಾಗಿಡ್ಲಿಕ್ಕೆ ನಾವೆಷ್ಟು ಸಮಯವನ್ನ ಹಾಕ್ತೀವಿ ಅನ್ನತಕ್ಕಂಥದ್ದು ಕೂಡ ಬಹಳ ಮುಖ್ಯವಾಗಿರ್ತಕ್ಕಂಥ ಸಂಗತಿ. ಹಾಗಾಗಿ ಪ್ರತಿದಿನ ವಾಯುವಿಹಾರ ಯೋಗಾಭ್ಯಾಸವನ್ನ ಮಾಡ್ತೇನೆ ಅನ್ನತಕ್ಕಂಥ ಸಂಕಲ್ಪವನ್ನ 2014 ಜನವರಿ 1ರಿಂದ ಮಾಡಿ ನಿಮ್ ಜೀವನದಲ್ಲಿ ಅದ್ಭುತವಾಗಿರ್ತಕ್ಕಂಥ ಬದಲಾವಣೆ ಆಗ್ತದೆ. ಇನ್ನೊಂದು ಬಹಳ ಮುಖ್ಯವಾಗಿರ್ತಕ್ಕಂಥ ಸಂಗತಿ ಅಂತಂದ್ರೆ, ಪ್ರತಿದಿನ ದಿನಚರಿ ಬರೆಯುತ್ತೇನೆ ಎಂದು ಪ್ರತಿಜ್ಞೆ ಮಾಡಿ. ಈ ಪ್ರತಿಜ್ಞೆ ನಿಮ್ಮ ಸೋಲು ಗೆಲುವುಗಳಿಗೆ ಕಾರಣವಾಗುವ ಸಂಗತಿಗಳ ಕುರಿತು ಕನ್ನಡಿಯಂತೆ ಕೆಲಸ ಮಾಡ್ತದೆ ಅಂತ. ಅಂದ್ರೆ ನೀವು ಪ್ರತಿದಿನ ದಿನಚರಿಯನ್ನ ಬರೆಯುತ್ತೇನೆ ಎಂದು ಸಂಕಲ್ಪ ಮಾಡಿ, ಈ ಸಂಕಲ್ಪ ನಿಮ್ಮ ಸೋಲು ಗೆಲುವುಗಳಿಗೆ ಕಾರಣವಾಗುವ ಅಂಶಗಳ ಕುರಿತು ಇದು ಕನ್ನಡಿಯಂತೆ ಕೆಲಸ ಮಾಡ್ತದೆ. ಯಾಕಂತಂದ್ರೆ ಇಡೀ ದಿನ ಸಮಯ ಹೆಂಗ್ ಕಳಿತೀವಿ ಅನ್ನತಕ್ಕಂಥ ಅರಿವು ಕೂಡ ನಮಗಿರೋದಿಲ್ಲ. ಇಡೀ ದಿನ ನಮ್ಮ ಜೀವನಕ್ಕೆ ಪೂರಕವಾಗಿರ್ತಕ್ಕಂಥ ಕೆಲಸಗಳಿಗೆ ಕಡಿಮೆ ಸಮಯವನ್ನ ಮೀಸಲಿಡ್ತೀವಿ. ನಮಗೆ ಬೇಕಾಗಿರದೇ ಇರತಕ್ಕಂಥ ಕೆಲಸಗಳ ಕಡೆಗೆ ಅತಿ ಹೆಚ್ಚು ಸಮಯವನ್ನ ವ್ಯಯ ಮಾಡ್ತೀವಿ. ಹಾಗಾಗಿ ಸ್ನೇಹಿತರೆ, ಪ್ರತಿದಿನ ಡೈರಿ ಬರಿತಕ್ಕಂಥದ್ದನ್ನ ರೂಢಿ ಮಾಡ್ಕೊಳ್ಳಿ, ದಿನಚರಿ ಬರಿತಕ್ಕಂಥದ್ದನ್ನ ರೂಢಿ ಮಾಡ್ಕೊಳ್ಳಿ, ಪ್ರತಿದಿನ ಮಾಡಬೇಕಾಗಿರ್ತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ಕೆಲಸಗಳ ಬಗ್ಗೆ ಪಟ್ಟಿ ಮಾಡ್ಕೊಳ್ಳಿ. ಸಾಯಂಕಾಲ ಆದ್ಮೇಲೆ 10 ಗಂಟೆ 11 ಗಂಟೆಗೆ ಒಂದ್ ಕಡೆ ಕುಳಿತು ಬಿಟ್ಟು ಇವತ್ತು ಹಾಕೊಂಡಿರ್ತಕ್ಕಂಥ ಟಾರ್ಗೆಟ್ ಅನ್ನ ಕಂಪ್ಲೀಟ್ ಮಾಡ್ದೇನೋ ಇಲ್ಲೋ ಅಂತ ತಿಳ್ಕೊಂಡು ಒಂದೊಂದು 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 ಚೆಕ್ ಮಾಡ್ತಾ ಹೋಗಿ, ಇವತ್ತು ಯಾವ ಕಂಪ್ಲೀಟ್ ಮಾಡೋದಿಲ್ವೋ ನಾಳೆ ಅದನ್ನ ಖಂಡಿತವಾಗಿಯೂ ಮಾಡ್ತೀನಿ ಅಂತ ತಿಳ್ಕೊಂಡು ಮರುದಿನ ನಿಮ್ ದಿನಚರಿಯಲ್ಲಿ ಅದನ್ನ ಹಾಕೊಳ್ಳಿ, ಅದನ್ನ ಕಂಪ್ಲೀಟ್ ಮಾಡಿ. ಹೀಗೆ 2 ತಿಂಗಳ 3 ತಿಂಗಳ ಇದನ್ನ ನೀವು ರೂಢಿ ಮಾಡ್ಕೊಂಡ್ರಿ ಅಂತಂದ್ರೆ ನಿಮ್ ಜೀವನದಲ್ಲಿ ಅದ್ಭುತವಾಗಿರ್ತಕ್ಕಂಥ ಬದಲಾವಣೆಯನ್ನು ನೀವು ಕಾಣ್ಕೊಳ್ತೀರಿ. ಜೊತೆಗೆ ನಿಮ್ಮ ಅಮೂಲ್ಯವಾಗಿರ್ತಕ್ಕಂಥ ಸಮಯ ಹೆಂಗ್ ವ್ಯರ್ಥವಾಗಿ ಕಳೆದ್ವಿ ಅನ್ನತಕ್ಕಂಥದ್ರ ಬಗ್ಗೆನೂ ಕೂಡ ಈ ಸಂಕಲ್ಪ ನಿಮಗೆ ಕನ್ನಡಿಯಂತೆ ಕೆಲಸ ಮಾಡ್ತದೆ ಅಂತ. ಇನ್ನೊಂದು ಬಹಳ ಮುಖ್ಯವಾಗಿರ್ತಕ್ಕಂಥ ಸಂಗತಿ ಅಂತಂದ್ರೆ, ಬೇರೆಯವರ ನಿಂದನೆಗಳಿಗೆ ಮತ್ತು ಟೀಕೆಗಳಿಗೆ ತಲೆ ಕೆಡಿಸಿಕೊಳ್ಳೋದಿಲ್ಲ ಅಂತ ಪ್ರತಿಜ್ಞೆ ಮಾಡಿ. ಈ ಸಂಕಲ್ಪ ನಿಮ್ಮ ಅಮೂಲ್ಯವಾದ ಸಮಯ ಎಲ್ಲಿ ಕಳೆದು ಹೋಯಿತು ಅನ್ನುವುದರ ಬಗ್ಗೆ ನಿಮಗೆ ಕನ್ನಡಿಯಂತೆ ಕೆಲಸ ಮಾಡ್ತದೆ ಅಂತ. ಯಾಕಂತಂದ್ರೆ ಬಹುತೇಕ ಜನ ನಮ್ಮ ಬಗ್ಗೆ ಜನ ಏನ್ ಅನ್ಕೊಳ್ತಾರೆ ಅನ್ನುವುದರ ಬಗ್ಗೆನೇ ಹೆಚ್ಚು ತಲೆ ಕೆಡಿಸ್ಕೊಳ್ತೀವಿ. ಯಾಕಂತಂದ್ರೆ ನಾವು ಗೆದ್ರೂ ಕೂಡ ಜನ ಒಂದ್ ಮಾತಾಡ್ತಾರೆ, ಸೋತ್ರೂ ಕೂಡ ಜನ ಒಂದ್ ಮಾತಾಡ್ತಾರೆ, ನಾವು ಏನೋ ಮಾಡದೇ ಇದ್ರೂ ಕೂಡ ಜನ ಒಂದ್ ಮಾತಾಡ್ತಾರೆ. ಹಾಗಾಗಿ ನಮ್ಮ ಸುತ್ತಮುತ್ತಲಿನ ಜನಗಳ ಟೀಕೆ ನಿಂದನೆಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ ಸ್ನೇಹಿತರೆ. ನೀವು ನಿಮ್ಮ ಗುರಿ ಪ್ರಾಮಾಣಿಕವಾಗಿತ್ತು, ನಡೀತಕ್ಕಂಥ ಹಾದಿಯೂ ಪ್ರಾಮಾಣಿಕವಾಗಿತ್ತು ಅಂತಂದ್ರೆ ಜಗತ್ತಿನ ಯಾವ ನಿಂದನೆಗಳಿಗೂ ಟೀಕೆಗಳಿಗೂ ತಲೆ ಕೆಡಿಸ್ಕೊಳ್ಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತ. ಹಾಗಾಗಿ ಬೇರೆಯವರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ, ನಿಮ್ಮ ಆತ್ಮಸಾಕ್ಷಿಯ ಬಗ್ಗೆ ತಲೆ ಕೆಡಿಸ್ಕೊಳ್ಳಿ, ನಿಮ್ಮ ಅಂತರಾಳದ ಬಗ್ಗೆ ತಲೆ ಕೆಡಿಸ್ಕೊಳ್ಳಿ. ನಿಮ್ಮ ಅಂತರಾಳಕ್ಕೆ ನೀವು ಮಾಡ್ತಕ್ಕಂಥ ಕೆಲಸ ಸರಿ ಅಂತ ಅನ್ನಿಸ್ತು ಅಂತಂದ್ರೆ ಅದಕ್ಕಿಂತಲೂ ಅದ್ಭುತವಾಗಿರ್ತಕ್ಕಂತಹ ನ್ಯಾಯಾಲಯ ಬೇರೆ ಯಾವುದೂ ಅಲ್ಲ ಅಂತ. ಯಾಕಂತಂದ್ರೆ ಬಸವಣ್ಣವರು ಕೂಡ ಒಂದು ಮಾತು ಹೇಳ್ತಾರೆ, ತಮ್ಗೆಲ್ರಿಗೂ ಕೂಡ ಆ ಗಮನಕ್ಕೆ ಬಂದಿರ್ಬೋದು ಆ ಮಾತು ಅಂತ ಒಂದು ವಚನದ ಮೂಲಕ ಹೇಳ್ತಾರೆ. ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ, ಎನ್ನ ದೇಹವೇ ದೇಗುಲ, ಎನ್ನ ಶಿರವೇ ಹೊನ್ನ ಕಳಸವಯ್ಯ. ಅಂದ್ರೆ ಬಸವಣ್ಣನವರು ದೇವಾಲಯವನ್ನ ಸಂಪೂರ್ಣವಾಗಿರ್ತಕ್ಕಂಥ ದೇಹಕ್ಕೆ ಹೋಲಿಸಿದ್ದಾರೆ. ನಮ್ಮನ್ನ ನಾವು ಸ್ವಚ್ಛವಾಗಿ ಇಟ್ಕೊಳ್ತಕ್ಕಂಥ ಪ್ರಕ್ರಿಯೆಯೇ ದೈವತ್ವಕ್ಕೆ ನಾವು ಹೋಗ್ತಕ್ಕಂತಹ ಪ್ರಕ್ರಿಯೆ ಅಂತ. ಹಾಗಾಗಿ ಸುತ್ತಮುತ್ತಲಿನ ಜನ ಏನಂತಾರೆ ಅನ್ನುವುದರ ಬಗ್ಗೆ ಯಾವುದೇ ಕಾರಣಕ್ಕೂ ತಲೆ ಕೆಡಿಸ್ಕೊಳ್ಬೇಡಿ. ನೀವು ಮಾಡ್ತಕ್ಕಂಥ ಕೆಲಸನೂ ಪ್ರಾಮಾಣಿಕವಾಗಿರ್ಬೇಕು, ಜೊತೆಗೆ ನಿಮ್ಮ ಗುರಿ ಪ್ರಾಮಾಣಿಕವಾಗಿರ್ಲಿ. ಆ ಗುರಿಯನ್ನ ಮುಟ್ಲಿಕ್ಕೆ ನೀವು ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥ ಮಾರ್ಗ ಇದೆಯಲ್ಲ, ಅದೂ ಕೂಡ ಪ್ರಾಮಾಣಿಕವಾಗಿತ್ತು ಅಂತಂದ್ರೆ ನೀವು ಯಾವ ನಿಂದನೆಗಳಿಗೂ ಕೂಡ ತಲೆ ಕೆಡಿಸ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತ. ಇನ್ನೊಂದು ಬಹಳ ಮುಖ್ಯವಾಗಿರ್ತಕ್ಕಂಥ ಸಂಕಲ್ಪ ಅಂತಂದ್ರೆ ಸ್ನೇಹಿತರೆ, ಇನ್ಮೇಲೆ ಇಲ್ಲಿಯವರೆಗೆ ಏನ ಆಗಿ ಹೋಯ್ತು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ. ಇನ್ನು ಮೇಲಾದ್ರೂ ಪ್ರತಿ ವಾರಕ್ಕೆ ಒಂದಾದ್ರೂ ಹೊಸದಾಗಿರ್ತಕ್ಕಂಥ ಪುಸ್ತಕ ಓದ್ತೀನಿ ಅಂತ ಸಂಕಲ್ಪ ಮಾಡ್ರಿ. ಇನ್ನು ಮೇಲಾದ್ರೂ ಪ್ರತಿ ವಾರಕ್ಕೆ ಒಂದಾದ್ರೂ ಹೊಸದಾಗಿರ್ತಕ್ಕಂಥ ಪುಸ್ತಕ ಓದ್ತೀನಿ ಅಂತ ಸಂಕಲ್ಪ ಮಾಡಿ. ಈ ಸಂಕಲ್ಪ ನಿಮ್ಮನ್ನ ಜ್ಞಾನಾತ್ಮಕವಾಗಿ ಅದ್ಭುತವಾಗಿರ್ತಕ್ಕಂಥ ಪರಿವರ್ತನೆಯ ಕ್ರಿಯೆಗೆ ತೆಗೆದುಕೊಂಡು ಹೋಗ್ತದೆ ಅಂತ ಒಂದು ತಿಳ್ಕೊಳ್ರಿ ಸ್ನೇಹಿತರೆ. ನಮ್ಮ ಜೀವನ ಎಂದು ಮುಗೀತು ಅಂತಂತಂದ್ರೆ ನಾವು ಓದುವುದನ್ನ ಯಾವಾಗ ನಿಲ್ಲಿಸ್ತೀವೋ ಅವಾಗ ನಮ್ಮ ಜೀವನ ಮುಗೀತು ಅಂತ ಅರ್ಥ ಮಾಡ್ಕೊಳ್ಳಿ. 60-70 ವರ್ಷ ಆದ್ಮೇಲೆ ನಮ್ಮ ದೇಹದಿಂದ ಪ್ರಾಣ ಪಕ್ಷಿ ಹಾರಿ ಹೋದ್ರೆ ಜೀವನ ಮುಗೀತು ಅಂತ ಅರ್ಥ ಅಲ್ಲ. ನಾವು ಹೊಸದಾಗಿರ್ತಕ್ಕಂಥ ವಿಷಯವನ್ನ ಕಲಿಯುವುದನ್ನ ಯಾವಾಗ ನಿಲ್ಲಿಸ್ತೀವೋ, ಓದುವುದನ್ನ ಯಾವಾಗ ನಿಲ್ಲಿಸ್ತೀವೋ ಆವಾಗ ನಮ್ಮ ಜೀವನ ಮುಗೀತು ಅಂತ ಅರ್ಥ. ಹಾಗಾಗಿ ಜೀವನ ಬಿಡಿ ಅದ್ಭುತವಾಗಿ ಜ್ಞಾನಾತ್ಮಕವಾಗಿ ನಾವು ಬದಲಾಗಬೇಕು. ಓಡುವ ಕಾಲದ ಜೊತೆಗೆ ನಾವು ಕೂಡ ಓಡಬೇಕು ಅಂತಂದ್ರೆ ಸ್ನೇಹಿತರೆ, ಪ್ರತಿ ವಾರಕ್ಕೆ ಒಂದಾದ್ರೂ ಹೊಸದಾಗಿರ್ತಕ್ಕಂಥ ಪುಸ್ತಕವನ್ನ ಓದ್ತೀನಿ ಅಂತ ಸಂಕಲ್ಪ ಮಾಡಿ. ಇನ್ನೊಂದು ಬಹಳ ಮುಖ್ಯವಾಗಿರ್ತಕ್ಕಂಥ ಸಂಕಲ್ಪ ಸ್ನೇಹಿತರೆ, ಇಲ್ಲಿಯವರೆಗೆ ಮದ್ಯಪಾನ ಧೂಮಪಾನ ಮಾಡುವವರಾಗಿದ್ರೆ ದಯವಿಟ್ಟು ಹೇಳ್ತೇನೆ, ಜನವರಿ 1 ಇದಕ್ಕೆ ಕೊನೆ ಅಂತ ಹೇಳ್ಬಿಟ್ಟು ಬಿಟ್ಬಿಡಿ ಅಂತ. ಯಾಕಂತಂದ್ರೆ ಈ ಮದ್ಯಪಾನ ಧೂಮಪಾನದಿಂದ ನಮ್ಮ ವೈಯಕ್ತಿಕ ಆರೋಗ್ಯ ಹಾಳಾಗುವುದ್ರ ಜೊತೆಗೆ ನಮ್ಮ ಸುತ್ತಮುತ್ತಲಿರ್ತಕ್ಕಂಥ ಸಂಬಂಧಗಳನ್ನು ಕೂಡ ಕೆಡಿಸ್ಕೊಂಡಿರ್ತೀವಿ ಸ್ನೇಹಿತರೆ. ಸುತ್ತಮುತ್ತಲಿರ್ತಕ್ಕಂಥ ಸಂಬಂಧಗಳು ಕೆಟ್ಟ ಹೋಗ್ತವೆ, ನಮ್ಮ ವೈಯಕ್ತಿಕ ಆರೋಗ್ಯವೂ ಕೂಡ ಕೆಟ್ಟ ಹೋಗ್ತದೆ. ಅದ್ಭುತವಾಗಿರ್ತಕ್ಕಂಥ ದೇಹವನ್ನ ಬಹಳ ಕೆಟ್ಟದಾಗಿರ್ತಕ್ಕಂಥ ವ್ಯವಸ್ಥೆಯ ಅಡಿಯಲ್ಲಿ ಇಟ್ಬಿಟ್ಟು ನಾವು ಜೀವನದಲ್ಲಿ ಏನೂ ಕೂಡ ಸಾಧಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಹಾಗಾಗಿ ಇವತ್ತಿನಿಂದ 2024 ಜನವರಿ 1ರಿಂದ ನಾನು ಧೂಮಪಾನ ಮದ್ಯಪಾನವನ್ನ ಬಿಡ್ತೀನಿ ಅಂತ ಸಂಕಲ್ಪ ಮಾಡಿ ನೋಡಿ, ಮುಂದೆ ನಡೆದಿರ್ತಕ್ಕಂಥದ್ದು ಎಲ್ಲವೂ ಕೂಡ ಇತಿಹಾಸದ ರೀತಿ ನಿಮಗೆ ಭಾಸವಾಗ್ತದೆ ಅಂತ. ಸ್ನೇಹಿತರೆ, ಈ ಎಲ್ಲ ಸಂಕಲ್ಪಗಳು ಬರೀ ಸಂಕಲ್ಪಗಳಾಗದೆ 2024ರ ಇಡೀ ವರ್ಷ ಕಾರ್ಯರೂಪಕ್ಕೆ ಬರಲಿ. ಕಾರ್ಯರೂಪಕ್ಕೆ ಬಂದು ನಿಮ್ಮ ಜೀವನದಲ್ಲಿ ಅದ್ಭುತವಾಗಿರ್ತಕ್ಕಂಥ ಬದಲಾವಣೆಯನ್ನ ತರಲಿ. ಕಾಲ ಬದಲಾದಂತೆ, ಕ್ಯಾಲೆಂಡರ್ನ ಪುಟಗಳು ಬದಲಾಗದಂತೆ ನಮ್ಮ ಜೀವನ ಅದ್ಭುತ ಸಾಧನೆಗಳಿಗೆ ಸಾಕ್ಷಿಯಾಗಲಿ ಅಂತ.
ಯಾಕಂತಂದ್ರೆ ವರ್ಷಗಳು ಉರುಳೋದು ಅಂತಂದ್ರೆ ಕ್ಯಾಲೆಂಡರ್ನ ಪುಟಗಳು ಬದಲಿ ಆಗೋದಲ್ಲ, ವರ್ಷಗಳು ಉರುಳೋದು ಅಂತಂದ್ರೆ ದಿನಗಳ ಬದಲಿ ಆಗೋದಲ್ಲ. ಆ ದಿನಗಳು, ಕ್ಯಾಲೆಂಡರ್ನ ಹಾಳೆಗಳು ಬದಲಾದಂತೆ ನಮ್ಮ ಜೀವನವೂ ಕೂಡ ಬದಲಾಗಬೇಕಲ್ವೇ? ಹಾಗಾಗಿ ಸ್ನೇಹಿತರೆ, 2024 ತಮ್ಮ ಜೀವನದಲ್ಲಿ ಅದ್ಭುತವಾಗಿರ್ತಕ್ಕಂಥ ಬದಲಾವಣೆಯನ್ನ ತರಲಿ ಅಂತ ಆಶಿಸುತ್ತಾ, ಇಲ್ಲಿಯವರೆಗೆ ನಾನು ಹೇಳಿರ್ತಕ್ಕಂಥ ಎಲ್ಲಾ ಸಂಕಲ್ಪಗಳನ್ನ ಜೀವನದಲ್ಲಿ ಅಳವಡಿಸ್ಕೊಳ್ಳಿ. ಅಳವಡಿಸ್ಕೊಂಡು, ಯಾಕಂತಂದ್ರೆ ಆರಂಭದಲ್ಲಿ ಇವುಗಳೆಲ್ಲವೂ ಕೂಡ ಕಷ್ಟ ಅಂತ ಅನಿಸ್ತವೆ. ಯಾವಾಗಲೂ ಕೂಡ ನಮ್ಮ ಮನಸ್ಸು ಧನಾತ್ಮಕವಾಗಿರ್ತಕ್ಕಂಥ ಅಂಶಗಳನ್ನ ರೂಢಿಸ್ಕೊಳ್ಬೇಕು ಅಂತಂದಾಗ ಅದರಿಂದ ದೂರ ಓಡ್ತಕ್ಕಂಥ ಪ್ರಯತ್ನವನ್ನ ಮಾಡ್ತದೆ. ಹಾಗೆ ದೂರ ಓಡ್ತಕ್ಕಂಥ ಮನಸ್ಸನ್ನ ಹಿಡಿದು ತಂದು ಅದನ್ನ ಧನಾತ್ಮಕವಾಗಿ ಬದಲಾವಣೆ ಮಾಡ್ತಕ್ಕಂಥ ಕೆಲಸವನ್ನ ನಾವು ಮಾಡಿದ್ವಿ ಅಂತಂದ್ರೆ 2 ತಿಂಗಳು, 3 ತಿಂಗಳು, 4 ತಿಂಗಳಲ್ಲಿ ತಾನಾಗಿಯೇ ಅದು ರೂಢಿಗತ ಆಗ್ತದೆ. ಒಳ್ಳೆಯದನ್ನೇ ವಿಚಾರ ಮಾಡ್ತದೆ, ಒಳ್ಳೆಯದನ್ನೇ ಆಲೋಚನೆ ಮಾಡ್ತದೆ. ಯಾವಾಗ ನಮ್ಮ ಮನಸ್ಸು ಒಳ್ಳೆಯದನ್ನ ವಿಚಾರ ಮಾಡ್ತದೋ, ಆಲೋಚನೆ ಮಾಡ್ತದೋ, ಅವಾಗ ನಾವು ಅದ್ಭುತ ವ್ಯಕ್ತಿಗಳಾಗಿ ಬದಲಾಗ್ತೀವಿ. ಹಾಗಾಗಿ ತಮ್ಮ ಜೀವನ ಅದ್ಭುತವಾಗಿರ್ತಕ್ಕಂಥ ಬದಲಾವಣೆಗೆ ಸಾಕ್ಷಿ ಆಗ್ಲಿ ಅನ್ನತಕ್ಕಂಥ ಮಾತನ್ನ ಹೇಳ್ತಾ, ಮತ್ತೊಮ್ಮೆ ತಮಗೆಲ್ಲರಿಗೂ 2024ರ ಹೊಸ ವರ್ಷದ ಹಾರ್ದಿಕ.